ನೋಡಿ, ನ್ಯಾಯಾಲಯ ಯಾವಾಗ ಏನೇನು ತೀರ್ಪು ಕೊಡ್ತಾ ಅದನ್ನು ಸ್ವಾಗತ ಮಾಡುವಂಥದ್ದು ನಮ್ಮೆಲ್ಲರ ಆದ್ಯ ಕರ್ತವ್ಯ.
ಬಟ್ ಅಲ್ಲ, ಅಭಿಮಾನಿಗಳ ಅತಿರೇಕ ಭಾಳ ಆಗ್ತಾ ಇದೆ.
ನೋಡಿ, ಎಲ್ಲರೂ ನಾವು ಅರ್ಥ ಮಾಡ್ಕೋಬೇಕಷ್ಟೇ. ರಾಜಕಾರಣದಲ್ಲಿರೋರಲ್ಲಾಗಲಿ ಅಥವಾ ಸೆಲೆಬ್ರಿಟಿಗಳಲ್ಲಿ ಇರತಕ್ಕಂಥವ್ರು ಹಿಂದೆ ಫಾಲೋವರ್ಸ್ ಅನ್ನುವಂಥದ್ದು ಏನಿರುತ್ತೆ ಅದನ್ನು ಸರಿಯಾಗಿ ಇಟ್ಕೊಂಡು ಹೋಗುವಂಥದ್ದು ಇವತ್ತಿನ ಕೋರ್ಟ್ ಏನು ತೀರ್ಪು ಬಂದೈತಿ ಅದರಿಂದ ಎಲ್ಲರಿಗೂ ಕೂಡ ಒಂದು ಮನದಟ್ಟು ಮಾಡ್ಕೋಬೇಕಾಗತ್ತೆ. ಯಾರೂ ನಮ್ಮ ಕಾನೂನಿಗಿಂತ ದೊಡ್ಡವರಲ್ಲ ಅನ್ನೋಂಥ ಸ್ಪಷ್ಟ ಸಂದೇಶವನ್ನು ನ್ಯಾಯಾಲಯ ಕೊಟ್ಟಿದೆ ಇವತ್ತು. ನೋಡಿ, ನ್ಯಾಯಾಲಯ ಯಾವಾಗ ಏನೇನು ತೀರ್ಪು ಕೊಡ್ತಾ ಅದನ್ನು ಸ್ವಾಗತ ಮಾಡುವಂಥದ್ದು ನಮ್ಮೆಲ್ಲರ ಆದ್ಯ ಕರ್ತವ್ಯ.
ಬಟ್ ಅಲ್ಲ, ಅಭಿಮಾನಿಗಳ ಅತಿರೇಕ ಭಾಳ ಆಗ್ತಾ ಇದೆ.
ನೋಡಿ, ಎಲ್ಲರೂ ನಾವು ಅರ್ಥ ಮಾಡ್ಕೋಬೇಕಷ್ಟೇ. ರಾಜಕಾರಣದಲ್ಲಿರೋರಲ್ಲಾಗಲಿ ಅಥವಾ ಸೆಲೆಬ್ರಿಟಿಗಳಲ್ಲಿ ಇರತಕ್ಕಂಥವ್ರು ಹಿಂದೆ ಫಾಲೋವರ್ಸ್ ಅನ್ನುವಂಥದ್ದು ಏನಿರುತ್ತೆ ಅದನ್ನು ಸರಿಯಾಗಿ ಇಟ್ಕೊಂಡು ಹೋಗುವಂಥದ್ದು ಇವತ್ತಿನ ಕೋರ್ಟ್ ಏನು ತೀರ್ಪು ಬಂದೈತಿ ಅದರಿಂದ ಎಲ್ಲರಿಗೂ ಕೂಡ ಒಂದು ಮನದಟ್ಟು ಮಾಡ್ಕೋಬೇಕಾಗತ್ತೆ. ಯಾರೂ ನಮ್ಮ ಕಾನೂನಿಗಿಂತ ದೊಡ್ಡವರಲ್ಲ ಅನ್ನೋಂಥ ಸ್ಪಷ್ಟ ಸಂದೇಶವನ್ನು ನ್ಯಾಯಾಲಯ ಕೊಟ್ಟಿದೆ ಇವತ್ತು. ನೋಡಿ, ನ್ಯಾಯಾಲಯ ಯಾವಾಗ ಏನೇನು ತೀರ್ಪು ಕೊಡ್ತಾ ಅದನ್ನು ಸ್ವಾಗತ ಮಾಡುವಂಥದ್ದು ನಮ್ಮೆಲ್ಲರ ಆದ್ಯ ಕರ್ತವ್ಯ.
ಬಟ್ ಅಲ್ಲ, ಅಭಿಮಾನಿಗಳ ಅತಿರೇಕ ಭಾಳ ಆಗ್ತಾ ಇದೆ.
ನೋಡಿ, ಎಲ್ಲರೂ ನಾವು ಅರ್ಥ ಮಾಡ್ಕೋಬೇಕಷ್ಟೇ. ರಾಜಕಾರಣದಲ್ಲಿರೋರಲ್ಲಾಗಲಿ ಅಥವಾ ಸೆಲೆಬ್ರಿಟಿಗಳಲ್ಲಿ ಇರತಕ್ಕಂಥವ್ರು ಹಿಂದೆ ಫಾಲೋವರ್ಸ್ ಅನ್ನುವಂಥದ್ದು ಏನಿರುತ್ತೆ ಅದನ್ನು ಸರಿಯಾಗಿ ಇಟ್ಕೊಂಡು ಹೋಗುವಂಥದ್ದು ಇವತ್ತಿನ ಕೋರ್ಟ್ ಏನು ತೀರ್ಪು ಬಂದೈತಿ ಅದರಿಂದ ಎಲ್ಲರಿಗೂ ಕೂಡ ಒಂದು ಮನದಟ್ಟು ಮಾಡ್ಕೋಬೇಕಾಗತ್ತೆ. ಯಾರೂ ನಮ್ಮ ಕಾನೂನಿಗಿಂತ ದೊಡ್ಡವರಲ್ಲ ಅನ್ನೋಂಥ ಸ್ಪಷ್ಟ ಸಂದೇಶವನ್ನು ನ್ಯಾಯಾಲಯ ಕೊಟ್ಟಿದೆ ಇವತ್ತು.